ಹಾಯ್ ಹಾಯ್ ನಮಸ್ಕಾರ ಶರಣು ವೀಕ್ಷಕರೇ ಶರಣು. ಮೈಸೂರು ದಸರಾ ಅಂದರೆ ನಮಗೆಲ್ಲ ತಟ್ಟಂತ ನೆನಪಾಗೋದು ಜಂಬೂ ಸವಾರಿ. ದಸರಾ ಆರಂಭಕ್ಕೂ ಮುನ್ನವೇ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳೋ ಆನೆಗಳನ್ನು ಕಾಡಿನಿಂದ ನಾಡಿಗೆ ತಂದು ತಾಲೀಮು ನಡೆಸಲಾಗುತ್ತೆ. ಜಂಬೂ ಸವಾರಿಯ ದಿನ ಯಾವುದೇ ರೀತಿ ಆನೆಗಳು ಗಾಬರಿ ಆಗಬಾರ್ದು, ಎಲ್ಲವೂ ಸುಸೂತ್ರವಾಗಿ ನಡೆಯಬೇಕು ಅನ್ನೋ ಉದ್ದೇಶದಿಂದಲೇ ಆನೆಗಳಿಗೆ ಸಂಪೂರ್ಣ ತರಬೇತಿ ನೀಡಲಾಗುತ್ತೆ. ಯಾಕಂದ್ರೆ ಒಮ್ಮೆ ಆನೆಗಳು ಮದವೇರಿದ್ರೆ ಗೊತ್ತಲ್ವಾ, ಮಾವುತನ ಮಾತನ್ನೂ ಕೇಳಲ್ಲ. ಅದಕ್ಕಾಗಿ ಮೈಸೂರು ದಸರಾ ಹತ್ತಿರ ಬರ್ತಿದ್ದಂತೆ ಮೊದಲು ಪ್ರಿಫರೆನ್ಸ್ ಕೊಡೋದೇ ಆನೆಗಳಿಗೆ. ಆನೆಗಳನ್ನು ಕರೆತಂದು ಅವುಗಳಿಗೆ ಜಂಬೂ ಸವಾರಿ ದಿನ ಅಂಬಾರಿ ಹೊರುವ ಆನೆಗೆ ಮರದ ಅಂಬಾರಿ ಹೊರಿಸಿ ತಾಲೀಮು ನಡೆಸಲಾಗುತ್ತೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಆನೆಗಳನ್ನು ಅರಮನೆಗೆ ತಂದು ತಾಲೀಮು ಕೊಡೋ ಕೆಲಸ ನಡೆಯುತ್ತಿತ್ತು. ಆದರೆ ನಿನ್ನೆ ಇದ್ದಕ್ಕಿದ್ದಂತೆ ಎರಡು ಆನೆಗಳ ಮಧ್ಯೆ ಗಲಾಟೆ ನಡೆದಿದೆ. ಮೈಸೂರು ಅರಮನೆ ಆವರಣದಲ್ಲಿರುವ ದಸರಾ ಗಜಪಡೆಯ ಕಂಜಂ ಹಾಗೂ ಧನಂಜಯ ಆನೆ ನಡುವೆ ರಾತ್ರಿ ಊಟ ಮಾಡುವಾಗ ಗಲಾಟೆ ನಡೆದಿದೆ. ಆಕ್ರೋಶಗೊಂಡ ಧನಂಜಯ ಆನೆ ಕಂಜನ್ ಆನೆ ಮೇಲೆ ದಾಳಿಗೆ ಮುಂದಾಗಿದೆ. ಇದರಿಂದ ಬೆದರಿದ ಕಂಜನ್ ಆನೆ ಮಾವುತನಿಲ್ಲದೆ ಅರಮನೆಯಿಂದ ಆಚೆ ಓಡೋಡಿ ಬಂದಿದೆ. ಆದರೂ ಬೆನ್ನು ಬಿಡದ ಧನಂಜಯ ಆನೆ ಕಂಜನ್ ಆನೆಯನ್ನ ಒಟ್ಟಾಡಿಸಿಕೊಂಡು ಬಂದಿದೆ. ಇದರಿಂದ ಮತ್ತಷ್ಟು ಬೆದರಿದ ಕಂಜನ್ ಬ್ಯಾರಿಕೇಡ್ ತಳ್ಳಿಕೊಂಡು ಜನರ ಬಳಿ ಹೋಗಿದೆ. ಈ ವೇಳೆ ಧನಂಜಯ ಆನೆ ಮೇಲೆ ಇದ್ದ ಮಾವುತ ಧೈರ್ಯದಿಂದ, ಸಮಯ ಪ್ರಜ್ಞೆಯಿಂದ ಕೋಪಗೊಂಡಿದ್ದ ಧನಂಜಯನನ್ನ ನಿಯಂತ್ರಣ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವಾಗ ಧನಂಜಯ ಆನೆ ಅಟ್ಟಾಡಿಸುವುದನ್ನು ನಿಲ್ಲಿಸ್ತೋ ಬದುಕಿದೆಯ ಬಡಜೀವ ಅಂತ ಕಂಜನ್ ಆನೆ ಸಹ ನಿಂತುಕೊಂಡಿದೆ. ತತ್ಕ್ಷಣವೇ ಕಂಜನ್ ಆನೆಯ ಬಳಿ ತೆರಳಿದ ಮಾವುತ ಕಂಜನ್ ಆನೆಯನ್ನ ಅರಮನೆ ಒಳಗೆ ಕರೆತಂದಿದ್ದಾನೆ. ಇನ್ನು ಆನೆಗಳು ಹೊರಗಡೆ ಬರ್ತಿದ್ದಂತೆ ಜನರೆಲ್ಲ ದಿಕ್ಕಾಪಾಲಾಗಿ ಓಡೋಗಿದ್ದಾರೆ. ಅರಮನೆ ಜಯಮಾರ್ತಾಂಡ ಮುಖ್ಯದ್ವಾರದ ಪಕ್ಕದ ಕೋಡಿ ಸೋಮೇಶ್ವರ ದೇಗುಲದ ದ್ವಾರದಿಂದ ಹೊರಬಂದ ಆನೆ ದೊಡ್ಡಕೆರೆ ಮೈದಾನದ ಬಳಿ ಬ್ಯಾರಿಕೇಡ್ ತಳ್ಳಿಕೊಂಡು ರಸ್ತೆಗೆ ಎಂಟ್ರಿ ಕೊಟ್ಟಿದೆ. ಏಕಾಏಕಿ ಆನೆಯ ಆಗಮನದಿಂದ ಗಾಬರಿಯಾದ ಜನ ದಿಕ್ಕಾಪಾಲಾಗಿ ಓಡೋಗಿದ್ರು. ಆನೆಗಳನ್ನ ನಿಯಂತ್ರಿಸಲು ಮಾವುತರು ಹರಸಾಹಸ ಪಟ್ಟರು. ಇದರಿಂದ ಆಗಬಹುದಾಗಿದ್ದಂತಹ ದೊಡ್ಡ ಅನಾಹುತವನ್ನ ತಾಯಿ ಚಾಮುಂಡೇಶ್ವರಿಯೇ ತಪ್ಪಿಸಿದಳೆಂದು ಅಧಿಕಾರಿಗಳೆಲ್ಲ ಭಾವಿಸಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಮಾವುತರು ಕಾವಾಡಿಗಳ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತವೊಂದು ತಪ್ಪಿದೆ. ಇನ್ನು ಈ ಬಾರಿ ದಸರಾದಲ್ಲಿ ಒಟ್ಟು 18 ಆನೆಗಳನ್ನು ಗುರುತಿಸಲಾಗಿದೆ. ಇದರಲ್ಲಿ 14 ಆನೆಗಳು ಮೈಸೂರು ದಸರೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿವೆ. ಇನ್ನು 4 ಆನೆಗಳನ್ನು ಮೀಸಲು ಆನೆಗಳನ್ನಾಗಿ ಆಯ್ಕೆ ಮಾಡಲಾಗಿದೆ. ಒಂದು ವೇಳೆ ಈ 14 ಆನೆಗಳ ಆರೋಗ್ಯದಲ್ಲಿ ಏರುಪೇರಾದರೆ ಮೀಸಲು ಆನೆಗಳನ್ನು ಬಳಸಲು ತೀರ್ಮಾನಿಸಲಾಗುತ್ತೆ. ಇದರಲ್ಲಿ ಈ ಬಾರಿ ಎಲ್ಲರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿರೋದು 39 ವರ್ಷದ ಏಕಲವ್ಯ ಆನೆ. ಇಲ್ಲಿವರೆಗೆ ಅಂಬಾರಿ ಹೊರುತ್ತಿದ್ದ ಅರ್ಜುನ ಕಾಡಾನೆ ದಾಳಿಯಿಂದ ಮೃತಪಟ್ಟ ನಂತರ ಆತನ ಸ್ಥಾನವನ್ನ ಯಾರು ತುಂಬುತ್ತಾರೋ ಅನ್ನೋ ದೊಡ್ಡ ಪ್ರಶ್ನೆ ಎದುರಾಗಿತ್ತು. ಆದರೆ ಇದೀಗ ಆ ಸ್ಥಾನ ತುಂಬಲು ಏಕಲವ್ಯ ಸಜ್ಜಾಗಿದ್ದಾನೆ. ಏಕಲವ್ಯನಿಗೆ ಅರ್ಜುನನಿಗಿದ್ದ ಎಲ್ಲಾ ಅರ್ಹತೆಗಳು ಇವೆ. 39ನೇ ವಯಸ್ಸಿನಲ್ಲೇ ಆತನ ದೇಹದ ಬೆಳವಣಿಗೆ ಉತ್ತಮವಾಗಿದೆ. ಆತನ ದಂತಗಳು, ಕಿವಿ, ಕಣ್ಣು, ಮುಖ ಎಲ್ಲರನ್ನ ಆಕರ್ಷಣೆ ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.